ಚಿಕ್ಕೋಡಿಯಲ್ಲಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಇಂದು ಚಿಕ್ಕೋಡಿ ನಗರದಲ್ಲಿ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಸುಮಾರು ವರ್ಷಗಳಿಂದ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇವರು ಚಿಕ್ಕೋಡಿ ನಗರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಒತ್ತಾಯ.
ಚಿಕ್ಕೋಡಿ ಒಳಗೆ ಆಲ್ರೆಡಿ ಎಲ್ಲ ಮೂರ್ತಿ ಸ್ಥಾಪನೆಗಳು ಆಗ್ಯಾವ. ಚಿಕ್ಕೋಡಿ ಒಳಗೆ ರಾಯಣ್ಣ ಮೂರ್ತಿ ಸ್ಥಾಪನೆ ಆಗ್ಬೇಕಂತ ಸುಮಾರು ಸಲ ಒಂದು ಏಳೆಂಟು ಸಲ ನಾವು ಮನವಿ ಕೊಟ್ಟಿದ್ದೀವಿ, ಹೋರಾಟಗಳು ಕೂಡ ಮಾಡಿದೆವು ಮತ್ತು M L A M P ಅವರು ಕೂಡ ಮಾತಾಡಿದೆವು. ಆದ್ರೂ ಆಶ್ವಾಸನೆ ಕೊಡ್ತಂತ ಕೆಲಸ ಮಾಡ್ತಾ ಇದ್ದಾರೆ, ಮಾಡೋಣ ಅಂತಾರೆ. ಅದ್ರ ಸಲುವಾಗಿ ಎಲ್ಲ ನಮ್ಮ ಸಮಾಜ ಬ್ಯಾಸತ್ತೋಗಿದೆ. ಮತ್ತು ಇಲ್ಲಿ ಎಷ್ಟೋ ನಮ್ಮ ರಾಯಣ್ಣದಿಗೆ ಬರೋ ಹದಿನಾಲ್ಕು ರಾಯಣ್ಣ ಜ್ಯೋತಿ ಮೆರವಣಿಗೆಗಳು ಜೊ ಪ್ರತಿ ಹಳ್ಳಿ ಪ್ರತಿ ಜ್ಯೋತಿಗಳು ಬರ್ತಾವೆ ಚಿಕ್ಕೋಡಿಗೆ. ಇಲ್ಲಿ ಜ್ಯೋತಿ ಬಂದ್ರೆ ಇರ್ಕೊಂತ ಒಂದು ಯಾವುದೋ ಒಂದು ಭವನಗಳಿಲ್ಲ, ಮತ್ತೊಂದು ರಾಯಣ್ಣ ಮೂರ್ತಿ ಸ್ಥಾಪನೆ ಇಲ್ಲ. ಆದಷ್ಟು ಇಲ್ಲಿ ರಾಯಣ್ಣ ಮೂರ್ತಿ ಸ್ಥಾಪನೆ ತಿಂಗಳೊಳಗೆ ಆಗಬೇಕು. ಆಗಲ್ಲಂದ್ರೆ ಉಪವಾಸ ಸತ್ಯಾಗ್ರಹ ಕೊಡುವಂಥ ಕೆಲಸ ಇದು ಆಗೋ ತನಕ ನಾವು ಬಿಡೋದಿಲ್ಲ. ಈ ಉಗ್ರ ಹೋರಾಟ ಆಗುತ್ತೆ ಇರೋ ಬಿಡೋದಿಲ್ಲ ಆಗೋ ತನಕ. ಸುಮಾರು ಸಲ ಮನವಿ ಕೊಟ್ಟಿದ್ದು, ಅದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ, ಸರ್ಕಾರ ಏನೂ ಮಾಡ್ತಾ ಇಲ್ಲ. ಇದಕ್ಕೆ ಏನ ಜನ ರೊಚ್ಚಿಗೇಳೋಕ್ಕಿಂತ ಮುಂಚೆನೇ ರಾಯಣ್ಣ ಮೂರ್ತಿ ಮಾಡ್ಬೇಕಂತ ನಾವು ಹೇಳ್ತೀವಿ. ಆ ಜಾಗಗಳು ಅದಾವು, ಆ ಜಾಗಗಳು ಸರ್ಕಾರದವ್ರು ನಮ್ಗೆ ಕೇಳಿದ್ರೆ ನಾವು ಮೂರ್ತಿ ನಾವು ಸಮಾಜ ಆಗಲಿ ಕಾರ್ಯಕರ್ತರ ಅಭಿಮಾನಿಗಳು ಎಲ್ಲರೂ ಕೂಡ ಮಾಡ್ಕೋತೀವ, ಅದನ್ನು ಮಾಡಿಕೊಡ್ತಾ ಇಲ್ಲ. ಇಲ್ಲಿ ಇವರ ರಾಜಕೀಯ ಒಳಗೂ ಸ್ವತಂತ್ರ ಸಲುವಾಗಿ ಇದನ್ನ ಏನೂ ಮಾಡ್ತಾ ಇಲ್ಲ. ಅದಕ್ಕಾಗಿ ಕಾರಣ ಮಾಡಬೇಕು, ಮಾಡ್ಲಂದ್ರೆ ಉಗ್ರ ಹೋರಾಟಗಳು ಮಾಡ್ತೇವೆ ಅಷ್ಟೇ.
ನಾಡಿಗೆ ಆ, ಸಾಕಷ್ಟು ಅವ್ರ ಕೊಡುಗೆ ಇದೆ. ಹಾಗಾಗಿ ಅವ್ರ ಮೂರ್ತಿ ಆಗ್ಲಂತ ನಾವು ಕಳೆದ ಮೂವತ್ತು ವರ್ಷದಿಂದ ಆ, ಯುವ ಗರ್ಜನೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಕೊಟ್ಕೋತ ಬಂದ್ವಿ. ಇಲ್ಲಿವರೆಗೂ ಅವ್ರು ಮಾಡಕ್ಕೆ ಮುಂದಾಗಿಲ್ಲ. ಇನ್ನಾದ್ರೂ ಕೂಡ ಒಂದು ಸ್ಥಳ ನೋಡಿ ರಾಯಣ್ಣವ್ರ ಮೂರ್ತಿ ಮಾಡ್ರಂತ ನಾವು ಇವತ್ತಿನ ಈ ಹೋರಾಟ ಮುಖಾಂತರ, ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಮಾಡ್ರಂತ ನಾವು ಒತ್ತಾಯ.